ಕನ್ನಡ ಚನ್ನಡ ಹಬ್ಬದ ಶುಭಾಶಯಗಳು ಬಹಳ ಖುಷಿಯಾಯಿತು ನನಗೆ ನಮ್ಮ ವಿಶ್ವನಾಥ್ ಕುಲಕರ್ಣಿ ಸರ್ ಅವರು ಆಂಕರಿಂಗ್ ಮಾಡಿಸಿ ಮಾಡ್ ಮಾಡ್ಕೊಡ್ತಿರೋದು ಮಾಡ್ತಿರೋ ರೀತಿ ಎಷ್ಟು ಅದ್ಭುತವಾಗಿ ಎಷ್ಟು ಚೆನ್ನಾಗಿ ನಡೆಸುವಂತ ಹೇಳ್ತಾ ಇದ್ದಾರೆ ಯಾವಾಗಲೂ ಆ ಕನ್ನಡದ ಫ್ಯಾಷನ್ ನಿಮಗೆ ಒಬ್ರು ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ ಭಾಷೆಯ ಬಗ್ಗೆ ಪ್ರೀತಿ ಅದು ಅದನ್ನು ಯಾರು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇರಲ್ಲ ಹಾಗೆ ಅದನ್ನೇ ಒಂಥರ ಅದಕ್ಕೆ ತುಂಬ ಜೀವ ಕೊಟ್ಟು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ಅಟ್ ದ ಸೇಮ್ ಟೈಮ್ ನಮ್ಮ ಪ್ರಮೋದ್ ಕುಮಾರ್ ಅಗರ್ವಾಲ್ ಅವರು ಎಷ್ಟು ಚೆನ್ನಾಗಿ ಕನ್ನಡದ ಕವಿತೆಗಳನ್ನು ಹೇಳೋಕ್ಕೆ ಪ್ರಯತ್ನ ಪಟ್ಟಲ್ಲ ಉಚ್ಚಾರಣೆ ಒಂಚೂರು ಆ ಆಗಿರ್ಬೋದು ಬದುಕು ಆ ಥರ ಪ್ರಯತ್ನ ಆಗಿರಲ್ಲ ಅಲ್ಲಿ ಎಷ್ಟು ಖುಷಿ ಕೊಡುತ್ತೆ ಅಂತ ಯಾಕೆಂದ್ರೆ ಕೇಂದ್ರೀಯ ತೆರಿಗೆ ಮತ್ತು ಸೀಮಾ ಸುಂಕ ಇಲಾಖೆ ಡೆಫಿನೆಟ್ಲಿ ಇಲ್ಲಿ ಎಲ್ಲಾ ಭಾಷೆಗಳು ಇರ್ತಾರೆ ಎಲ್ಲಾ ಭಾಷೆಯವರು ಕೆಲಸ ಮಾಡ್ತಿರ್ತಾರೆ ಅವರೆಲ್ಲರೂ ಒಟ್ಟು ಮೂಡಿಸ್ಕೊಂಡು ಕರ್ನಾ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇರೋದು ಬಹಳ ಖುಷಿಯಾಗುತ್ತೆ ಅಂಡ್ ಅದರ ಜೊತೆಗೆ ನಮ್ಮ ಪ್ರೊಫೆಸರ್ ಅಶ್ವಥ್ ನಾರಾಯಣ್ ಸರ್ ನಿಜವಾಗ್ಲೂ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸಾರ್ಥಕ ಕಾಣಿಸ್ತು ಅವ್ರ ಮಾತುಗಳನ್ನ ಕೇಳಿ ಅಷ್ಟು ಚೆನ್ನಾಗಿ ನಡೆಸೋ ತರ ಎಷ್ಟು ಚೆನ್ನಾಗಿ ಪಾಠ ಆ ಎನರ್ಜಿ ಅವ್ರ ಎನರ್ಜಿಲಿ ನಾನು ಮಾತಾಡಕ್ಕಾಗಲ್ಲ ಇಲ್ಲಿ ನಿಂತ್ಕೊಂಡು ಅಷ್ಟು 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 ಎನರ್ಜಿಲಿ ಅವ್ರು ನಮಗೆ ಮಾತಾಡೋದು ವೇಟ್ ಮಾಡಿದ್ರು ಅಲ್ಲಿ ಭಾಷೆ ಕಲಿಯೋದು ಎಷ್ಟು ನೀವು ಹಂಗೆ ಕನ್ನಡ ನಾಡಲ್ಲಿ ನಿಂತು ಕನ್ನಡ ನಾಡಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಭಾಷೆಯನ್ನ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರಿಂದ ಹೇಳಿದ್ರು ತುಂಬಾ ಚೆನ್ನಾಗಿ ಎಲ್ಲಾ ವಿಷಯನ ಹೇಳಿದ್ರು ಅಂಡ್ ಇನ್ನೊಂದು ಹೇಳಿದ್ರು ಅವರು ಬರೀ ಏನೋ ಎಲೆಗಳಾಗಿ ಉಳ್ಕೋ ಹಿಡಿದೀರೆಲ್ಲ ಹಣ್ಣು ಬಿಡೋ ಗಿಡಗಳಾಗಬೇಕು ಮರಗಳಾಗ್ಬೇಕು ಅಂತ ಹೇಳಿ ಖಂಡಿತ ಸರ್ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಡೆಫಿನೆಟ್ಲಿ ಖಂಡಿತ ಕನ್ನಡದ ಹಣ್ಣುಗಳನ್ನು ಬೆಳೆಯುವಂತಹ ಗಿಡಗಳಾಗಿ ಮರಗಳಾಗಿನೇ ಖಂಡಿತ ಬೆಳಿತೀವಿ ಯಾಕಂದ್ರೆ ಅಷ್ಟು ಹೇಳೋದು ಅಂದ್ರೆ ಈ ಸುಮ್ಮನೆ ಏನಕ್ಕಾದ್ರೂ ಹುಡುಕ್ಬೇಕು ಅಂದ್ರೆ ಎಲ್ಲದಕ್ಕೂ ನಮ್ಮಲ್ಲೇ ವಿಷಯಗಳು ಎಷ್ಟು ಸಿಗ್ತವೆ ಅಂತ ಈಗ ನಾವು ಬಂದಾಗ ಹಚ್ಚೇಗೂ ಕನ್ನಡದ ದೀಪ ಹಾಳಾಕಿದ್ರಲ್ಲ ಅದು ಎಷ್ಟೊಂದ್ ಕಡೆ ಹಾಕ್ತಾ ಇರ್ತಾವಲ್ಲ ಅದನ್ನ ಕೇಳಕ್ಕೆ ಯಾವಾಗಲೂ ಎಷ್ಟು ಚೆನ್ನಾಗಿರುತ್ತೆ ಓದಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಥವಾ ಅದನ್ನ ಅಡೆಕ್ಟ್ ಮಾಡಿದಾಗ ಎಷ್ಟು ಇಕ್ಕೊಳುತ್ತೆ ಅಂತ ಭಾಷೆದು ಹಚ್ಚೇವು ಕನ್ನಡದ ದೀಪ ಕರುನಾಡ ದೀಪ ಸಿರಿನಿಡಿಯ ಸಿರಿ ನುರಿಯ ದೀಪ ಒಲವೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ ಬಹುದಿನಗಳಿಂದ ಮೈಮರ ಮೈಮರವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು ನರನಾ ಯಾರನರವನ್ನೆಲ್ಲ ಹುರಿಮಣಿಸಿ ಹೊಸದು ಹಚ್ಚೇವು ಕನ್ನಡದ ದೀಪ ಅಂತ ಎಷ್ಟು ಚೆನ್ನಾಗಿದೆ ಅಂತ ನನ್ ಮನೆ ಹೇಳ್ತಾ ಇದ್ದೆ ಯಾರೋ ನನಗೆ ಸ್ವಲ್ಪ ಡಿಪ್ರೆಷನ್ ಇದೀನಿ ಅದು ಇದು ಅಂತ ಏನು ಬೇಡ ಒಂದ್ಸರಿ ಒಂದ್ ಚೂರಿ ಹಿಂದೆ ಹಾಕಿದ್ರೆ ನಮ್ಮಲ್ಲೇ ಎಷ್ಟೊಂದ್ ಸಿಗುತ್ತೆ ಅಂತ ಮಂಕುತಿಮ್ಮನ ಕಗ್ಗದಲ್ಲಿ ಡಿ ಅವರು ಜಟ್ಟಿ ಕಾಡಗದಿ ಗೆಲ್ಲದೊಡೆ ಅವನ ಪಟ್ಟು ಸಾಮುಗಳೆಲ್ಲ ವಿಫಲವೆನ್ನುವೇ ಮುಟ್ಟಿ ನೋಡವನ ಮೈ ಕಬ್ಬಿನದ ಗಟ್ಟಿ ಗಟ್ಟಿತನ ಗರಡಿಫಲ ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀನು ಏನಾದರೂ ಸೋತ ತಕ್ಷಣ ನೀನು ನಿಂಗೆಲ್ಲ ಕಳ್ಕೊಂಡಿದ್ಯಾ ಅಂತಲ್ಲ ಬಟ್ ನೀನು ಹಾಕಿರೋ ಎಫರ್ಟ್ಸ್ಗೆ ಅದೊಂದು ಗಟ್ಟಿತನ ಇರುತ್ತಲ್ಲ ಸೊ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಆಗ್ತಾ ಹೋದ್ರೆ ಅದ್ ಅದೊಂದು ಗಟ್ಟಿತನ ನಮ್ಮಲ್ಲಿ ಇದ್ದೇ ಅಷ್ಟು ನಾವು ಹಾಕಿರೋ ಎಫರ್ಟ್ಗೆ ಸೊ ಸುಮ್ಮನೆ ನಮ್ಗೆ ಮೋಟಿವೇಟ್ ಮಾಡ್ಕೋಬೇಕು ಅಂದ್ರೂ ಹಂಗೆ ಎಷ್ಟೋಂದು ವಿಷಯಕ್ಕೆ ಡಿಸ್ಟರ್ಬ್ ಆಗ್ತಾ ಇರ್ತೀವಿ ಇನ್ನೊಂದು ಇನ್ನೊಂದು ಆಕ್ಚುಲಿ ನಾನು ಅದನ್ನ ನೋಟ್ ಮಾಡ್ಕೊಂಡಿದ್ದೆ ಬಹಳ ಚೆನ್ನಾಗಿದೆ ಅಂದ್ರೆ ಯೂಶ ಅಂದ್ರೆ ತುಂಬ ನಾನು ನನಗೆ ಓದ್ತಾ ಓದ್ತಾ ಕೆಲವೊಂದು ನನಗೆ ಬೇಕಾಗಿರೋದನ್ನ ಅಡಾಪ್ಟ್ ಮಾಡ್ಕೊಳಕ್ಕೆ ಇನ್ಸ್ಪೈರ್ ಮಾಡ್ಕೊಳ್ಳಕ್ಕೆಲ್ಲ ಮಾಡ್ತಾ ಇರ್ತೀನಿ ಅದ್ರಲ್ಲಿ ಕಗ್ಗ ಇನ್ನೊಂದು ಬಹಳ ಇಷ್ಟ ನನಗೆ ಇದನ್ನ ಈ ಹೊರಯೋಗನ ಪ್ರಾಕ್ಟೀಸ್ ಮಾಡಬೇಕು ಅಂತ ಎರಡು ಕೋಣೆಗಳ ಮಾಡು ನೀ ಮನದಾಲೆಯಲ್ಲಿ ಹೊರ ಕೋಣೆಯಲ್ಲಿ ಲೋಗ ನಾಟಗಳ ನಾಡು ವಿರಮಿಸೊಬ್ಬನೇ ಮೌನ ದೊಡಮನೆಯ ಶಾಂತಿಯಲ್ಲಿ ಹೊರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿ ವಿಷಯಗಳಿದೆ ಹೋಗ್ಬೋದು ಕಗ್ಗೋಗ್ಬೋದು ಹೋಗ್ಬೋದು ಬಹಳ ಚೆನ್ನಾಗಿ ಕನ್ನಡನ ಸಂಭ್ರಮಿಸ್ಬೋದು ಅಷ್ಟು ದೊಡ್ಡದಿದೆ ಕನ್ನಡದ ವ್ಯಾಪ್ತಿ ನನಗೆ ಅಂದ್ರೆ ಭಾಷೆಯ ಬೆಳವಣಿಗೆಯಲ್ಲಿ ಕನ್ನಡ ನಾಟಕ ಕನ್ನಡ ಸಾಹಿತ್ಯ ಕನ್ನಡ ಜನಪದ ಕನ್ನಡ ಸಿನಿಮಾ ಎಲ್ಲರ ಎಲ್ಲದರ ಸೆಲೆಬ್ರೇಷನ್ನು ಯಾವಾಗಲೂ ತುಂಬ ಇಂಪಾರ್ಟೆಂಟು ಅದನ್ನ ನಿರಂತರವಾಗಿ ಮಾಡ್ತಾ ಇರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಿರಂತರವಾಗಿ ರಾಜ್ಯೋತ್ಸವ ನಡೀತಾ ಇರಲಿ ಡೆಫಿನೆಟ್ಲಿ ಇವಾಗ ಈಗ ಬೇರೆ ಭಾಷೆಗಳಲ್ಲಿಂದ ಇಲ್ಲಿ ಸಿನಿಮಾಗಳು ಬರಬೇಕಾದ್ರೆ ಕನ್ನಡಕ್ಕೆ ಡಬ್ ಮಾಡಿ ಸಿನಿಮಾಗಳನ್ನ ತರ್ತಾ ಕನ್ನಡ ವರ್ಷನ್ಗಳೇ ಕೂಡ ರಿಲೀಸ್ ಆಗ್ತಾ ಇದೆ ನನ್ನ ಜೀಬ್ರಾ ಸಿನಿಮಾ ಕೂಡ ಇಪ್ಪತ್ತೆರಡಕ್ಕೆ ಕನ್ನಡದಲ್ಲೂ ರಿಲೀಸ್ ಆಗ್ತಾ ಇದೆ ತುಂಬಾ ಚೆನ್ನಾಗಿ ಕನ್ನಡಕ್ಕೆ ತಪ್ಪು ಮಾಡಿದ್ದೀವಿ ಸೊ ನೀವು ಕನ್ನಡದಲ್ಲೇನೆ ಆ ಸಿನಿಮಾಗಳನ್ನು ನೋಡಬಹುದು ಎಸ್ ನಿರಂತರವಾಗಿ ಕನ್ನಡ ಕನ್ನಡ ಯು ಯು ಧರ್ಮನ ಬೆರೆಯೋಣಿ ಮಚ್ ಕಾರ್ಯಕ್ರಮ ಕರೆದಿದ್ದಕ್ಕೆ ಪ್ರದೀಪ್ ಅವರಿಗೆ ಮತ್ತೆ ಇಡೀ ತಂಡಕ್ಕೆ ಥ್ಯಾಂಕ್ ಯು ಅನಂಕಾಲಿ ಸುಪ್ರೀ ಹೇಳ ಯಾವ ನಿಯತ್ತ ನೂರು ರೂಪಾಯಿ ದುಡಿತಾನೋ ಅವನೇ ಕಿಂಗ್ ಯಾರು ಯಾರನ್ನು ಕೀಳಾಗಿ ಮಾಡಬಾರದು ನಾನು ಇಂಗ್ಲೀಷಲ್ಲಿ ಬರುವ ಕನ್ನಡದಲ್ಲಿ